ಮನವಿ ಪತ್ರಗಳು ಒಂದು ಪಟ್ಟಿ ನಾಲ್ಕೈದು ಕೆಜಿ ಮನವಿ ಅದ್ರಾಗ ಒಂದನ್ನ ವಾಲ್ಮೀಕಿ ಭವನದೊಂದು ಮಾಡ್ತೀನಿ ಉಳ್ದು ನಿನ್ನ ಹೇಳಿರ್ತಕ್ಕಂಥ ಏನೇ ಆಗ್ಬೇಕಾಗಿದ್ರು ಅವೆಲ್ಲ ಆಗ್ಬೇಕಾಗಿತ್ತು ಅಂತಂದ್ರೆ ಈ ಭಾಗದಾಗ ಉತ್ತರ ಕರ್ನಾಟಕದವರು ಬಹಳ ದಿನ ಆಗಿತ್ತು ಮುಖ್ಯಮಂತ್ರಿಗಳಾಗಿಲ್ಲ ಸತೀಶ್ ರಾಂಡ್ ಮುಖ್ಯಮಂತ್ರಿ ಆದ್ರೆ ಅದ್ರಾಗ ವೈಯಕ್ತಿಕವಾಗಿ ನಾನು ಸ್ವಾಗತ ಮಾಡ್ತೀನಿ ನೀವ್ ಏನಾದ್ರು ಒಳಗೆ ಆಗಿಬಿಡ್ಬೇಕು ದಯಮಾಡಿ ಯಾಕಂತಂದ್ರೆ ಸರ್ತೆಯನ್ನ ವಿಧಾನಸೌಧೆಯಲ್ಲಿ ನಾನು ನೋಡಿದೆ ಒಂದು ಉದಾಹರಣೆ ಹೇಳ್ಬೇಕಾಗ್ತದೆ ನಾನು ಕಳೆದ ವಿಧಾನಸಭೆಯಲ್ಲಿ ಬೆಳಗಾವಿ ಅಧಿವೇಶನ ಒಂದು ಪ್ರಶ್ನೆ ಕೇಳಿದೆ ಗುರುಬಿಟ್ ಕಲ್ಕ ಒಂದು ಬೈಪಾಸ್ ರೋಡ್ ಬೇಕು ಅಂತ ಒಂದು ಪ್ರಶ್ನೆ ಕೇಳಿದೆ ಆ ಪ್ರಶ್ನೆ ಕೇಳಿದಾಗ ಒಂದೇ ಉತ್ತರ ಕೊಟ್ಟರು ಮಂತ್ರಿಗಳು ಅಂದರೆ ಅವ್ರ ಸರಳತೆ ಎಷ್ಟು ಅಂತ ಅವ್ರು ಉದಾಹರಣೆ ಕೊಟ್ಟರು ನನ್ನ ಮಾತಿಗೆ ವಿರಾಮ ಕೊಟ್ಟು ಆಯ್ತು ಶರಣ ಕೂಡ ಅದನ್ನ ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ರು ನಾನು ಮೊದಲನೇ ಸಲ ಅವರಿಗೆ ಮಂತ್ರಿ ಆದಾಗ ವಿಶ್ ಮಾಡಕ್ಕೆ ಮನೆಗೆ ಹೋಗಿದ್ದೆ ಅವ್ರು ಹೇಳಿದ್ರು ಜೆ ಡಿ ಜೆಡಿಎಸ್ ಶಾಸಕ ಕಾಂಗ್ರೆಸ್ ಬಿಜೆಪಿ ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ಮಾಡಿಕೊಡ್ತೀನಿ ಒಳ್ಳೆ ಕೆಲಸ ಮಾಡ್ರಿ ಅಂತ ಕಾಫಿ ಕೂಡ ಕಳಿಸಿರ್ತಕ್ಕಂಥ ನಾಯಕ ಯಾಕಂದ್ರೆ ಇವತ್ತು ಅನೇಕ ಜನ ಶಾಸಕರು ನಮ್ ಕೋರೆ ಎತ್ತಂಗಿಲ್ಲ ಅನೇಕ ಜನ ಶಾಸಕರು ನಮ್ಗೆ ಮಾತಾಡ್ಸಂಗಿಲ್ಲ ಅಂತ ಅದ್ರಾಗ ಎಲ್ಲೋ ಬೆಳಗಾವಿನ ಇರ್ತಕ್ಕಂಥ ಸಚಿವರು ಸರ್ ಗುರ್ಬಿಟ್ ಕಲ್ಯ ನನ್ನ ಒಂದು ಮನವಿಗೆ ಏನಪ್ಪ ಅಂತಂದ್ರೆ ನೀವು ಸ್ಪಂದನೆ ಮಾಡಿರ್ತಕ್ಕಂಥದ್ದು ನಮ್ಮ ಭಾಗಕ್ಕೆ ಏನಾರು ಅನುಕೂಲ ಆಗ್ತದ ಉತ್ತರ ಕರ್ನಾಟಕಕ್ಕ ಕಲ್ಯಾಣ ಕರ್ನಾಟಕ ಅನುಕೂಲ ಆಗ್ಬೇಕಾಗಿರ್ತದ ನೀವು ಮುಖ್ಯಮಂತ್ರಿ ಆಗ್ಬೇಕನ್ನೋದು ನನ್ನ ವೈಯಕ್ತಿಕ ವಿಷಯ